ತುಂಬ ಬೇಗ ಆಗುವಂಥ ಒಳ್ಳೆ ರೆಸಿಪಿನ ನಾನು ghee rice ಮಾಡೋದನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ತೆಂಗಿನಕಾಯಿ ಹಾಕಿದ್ದೀನಿ. ಒಂದು ತೆಂಗಿನಕಾಯಲ್ಲಿ ನಾನು ಎರಡನೇ ಸತಿ ರುಬ್ಬಿ ನಾನು ತೊಗೊಳ್ತಾ ಇದ್ದೀನಿ ಹಾಲು. ಇಸಿದ್ರೆ ಎಲ್ಲ ಬೇಡ, ಏನು ಚೆನ್ನಾಗಿರೋದಿಲ್ಲ ಇದು. ತೆಂಗಿನಕಾಯಿ ಹಾಲಿಲ್ಲ ಅಂತಂದರೆ ಒಂದು ವೇಳೆ ಹಾಲಿದ್ದರೆ ಮಾಮೂಲು ಪ್ಯಾಕೆಟ್ ಹಾಲು ಆಗ್ಬೋದು, ಅಥವಾ ಹಸುವಿನ ಹಾಲು, ಊರ ಕಡೆ ಹಸುವಿನ ಹಾಲು ಆದರೆ ಅದನ್ನೇ ಹಾಕೋಬೋದು ಡೈರೆಕ್ಟಾಗಿ. ನಾನು ತೆಂಗಿನಕಾಯಿ ಫ್ರೆಶ್ಶಾಗಿ ಹೊಡೆದ್ಬಿಟ್ಟು ಒಂದು ತೆಂಗಿನಕಾಯಿ ಹಾಲು ತೊಗೊಳ್ತಾ ಇದ್ದೀನಿ. ಈ ಸಿಪ್ಪೆ ಎಲ್ಲ ಬಿಸಾಕ್ಬಿಡ್ತೀನಿ, ಇದು ವೇಸ್ಟು. ಇದರಲ್ಲಿ ಏನಿಲ್ಲ, ಎರಡು ಸತಿ ರುಬ್ಬಿ ನಾನು ತಗೊಂಡಿದ್ದೀನಿ ಹಾಲು. ಹಾಗಾಗಿ ಇದನ್ನು ಆಚೆ ಹಾಕಿ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ಬೇಕು ಇದಕ್ಕೆ. ghee rice ಅಂತಂದರೆ ಅದು ಹಂಗೇನೆ, ಎರಡನ್ನೂ ಹಾಕ್ಕೋಬೇಕು. ನಾನು ನೆನ್ನೆ ತುಪ್ಪ ಮಾಡಿದ್ದೀನಿ. ಆ ತುಪ್ಪದ್ದು ಪಾತ್ರೆಗೆ ಯಾರಾದರೂ ಅಷ್ಟೇ ಅದು ಒಂದು ಬೆನಿಫಿಟ್. ನೋಡಿ, ಈ ಪಾತ್ರೆಯಲ್ಲಿ ನಿನ್ನೆ ನಾನು ತುಪ್ಪ ಮಾಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಬಿಸಿ ನೀರು ಹಾಕೋಬಿಟ್ಟು ಈ ಪಾತ್ರೆಗೆ ನಾವು ಇದನ್ನು ಒಗ್ಗರಣೆ ಮಾಡಿಬಿಟ್ಟು ನೀರನ್ನು ಬಿಸಿ ನೀರು ಹಾಕೊಂಡು ಇದಕ್ಕೆ ಉಯ್ದರೆ ಅದು ತುಪ್ಪ ಇದಕ್ಕೆ ಮಿಶ್ರಣ ಆಗುತ್ತೆ. ಹಂಗೆ ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ನೋಡಿ, ಒಗ್ಗರಣೆಗೆ ಇಟ್ಟಿದ್ದೀನಿ. ಫಸ್ಟ್ಗೆ ಒಂದು ಪಲಾವ್ ಎಲೆ ಹಾಕಿದ್ದೀನಿ. ಎಣ್ಣೆ ಕಾಯಿಲಿ ಕಾಳು ಮೆಣಸು, ಒಂದು 10 ಕಾಳು ಮೆಣಸು ಹಾಕಿದ್ದೀನಿ. ಒಂದು 10-12 ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆಲ್ಲ ಲಿಮಿಟ್ ಇಲ್ಲ, ನಿಮ್ಮ ಇಷ್ಟ ಎಷ್ಟಾದರೂ ಹಾಕೋಬೋದು ಗೋಡಂಬಿಗೆ. ಒಂದು 4 ಲವಂಗ, ಒಂದೇ ಒಂದು ಚಕ್ಕೆನ ನಾನು ತುಂಡು ಮಾಡ್ಕೊಂಡಿದ್ದೀನಿ. 4 ಏಲಕ್ಕಿಕಾಯಿ ಹಾಕ್ತಾಯಿದ್ದೀನಿ. ಒಂದೇ ಒಂದು ಚಿಟಿಕೆ ಜೀರಿಗೆ ಹಾಕ್ತೀನಿ ನಾನು. ಸಾಮಾನ್ಯವಾಗಿ ಜೀರಿಗೆ ಹಾಕ್ತೀನಿ. ನಿಮಗೆ ಈ ghee riceಗೆ ಬೇಡ ಅನ್ಸಿದ್ರೆ ಬೇಕಾದ್ರೆ ಬಿಟ್ಬಿಡಿ. ಒಂದು ಚಿಕ್ಕ ಪಲಾವ್ ಅದೇ ಎಲೆ ಬರುತ್ತಲ್ಲ ಕಲ್ಲು, ಅದನ್ನು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, 4 ಹಸಿಮೆಣ್ಸಿನ್ಕಾಯಿನ ನಾನು ಉದ್ದ ಉದ್ದ ಸಿಗಿರ್ಕೊಂಡಿದ್ದೀನಿ. ಇದಕ್ಕೆ ಇನ್ನೇನು ಖಾರ ಇಲ್ವಲ್ಲ, ಹಂಗಾಗಿ 4ರಿಂದ 5 ಹಸಿಮೆಣ್ಸಿನ್ಕಾಯಿ ನಾನು ಹಾಕಿದ್ದೀನಿ. ನಿಮ್ಗೆ ಇನ್ನೂ ಬೇಕಾದರೆ ಸ್ವಲ್ಪ ಹಾಕೊಳ್ಳಿ. ಮತ್ತು ಈರುಳ್ಳಿನ 2 ಈರುಳ್ಳಿನ, ದಪ್ಪ ಈರುಳ್ಳಿ 2 ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿದ್ದೀವಿ. ಪುದೀನ ಸ್ವಲ್ಪ ಇದನ್ನ ಕಟ್ ಮಾಡ್ಕೊಳ್ಳೋಣ.
ನಮ್ದೇ ಆಗಿರೋದು ಇವಾಗ.
ಪುದೀನ ಸ್ವಲ್ಪ ಕಟ್ ಮಾಡಿ ಹಾಕೊಳ್ಳೋಣ. ನೀರು ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಚಮಚದಷ್ಟು ಹಾಕ್ತಾಯಿದ್ದೀನಿ.
ಇದು ಮೆಂತ್ಯ, ಕಸ್ತೂರಿ ಮೆಂತ್ಯ ಹಾಕ್ತಾ ಇದ್ದೀನಿ. ಈಟಿಗೆ ಒಳ್ಳೇದಿದು. ಇದಕ್ಕೇನು ಬೇಕೇ ಬೇಕಂತ ಹೇಳೋ ರೂಲ್ಸ್ ಇಲ್ಲ. ನಾನು ಈಟಿಗೋಸ್ಕರ ಇದನ್ನು ಹಾಕಿದ್ದೀನಿ ಕಸ್ತೂರಿ ಮೆಂತ್ಯನ. ಇದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ನೆನೆಸಿ ಇಟ್ಕೊಂಡಿದ್ದೀನಿ. ನೈಟ್ ನೆನೆಸಿದೆ, ಇವಾಗ ಹಾಕ್ತಾ ಇದ್ದೀನಿ. ನೀರೆಲ್ಲ ಸೋಸ್ಬಿಟ್ಟು. ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ತರಕಾರಿ ಆಗಲಿ, ಈ ಥರ ಕಾಳಾಗಲಿ ಫ್ರೈ ಮಾಡಿದ್ರೆ ಅದೊಂಥರ ಏನೇ ಒಂದು ತುಂಬ ಒಳ್ಳೆ ಪರಿಮಳ ಕೊಡುತ್ತೆ. ಈರುಳ್ಳಿಲಾಗಿರ್ಬೋದು, ತರಕಾರಿ ಕಾಳುಗಳಲ್ಲಾಗಿರ್ಬೋದು, ಆ ನೀರಿನ ಅಂಶ ಬಿಟ್ಟು ಒಂದು ಒಳ್ಳೆ ಪರಿಮಳ ಕೊಡುತ್ತೆ. ಅದಕ್ಕೋಸ್ಕರ ನಾವು ಒಗ್ಗರಣೆ ಮಾಡೋ ಸ್ಟೇಜಿನಲ್ಲೇ ಈ ಥರ ಪಲಾವು, ghee rice ಈ ಥರ ಮಾಡುವಾಗ ನಾವು ಮುಂಚೆನೇ ಉಪ್ಪು ಹಾಕೋಬೇಕು. ಸಾಂಬಾರು ಹಾಕಬೇಕು. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತೀನಿ. ಆಮೇಲೆ ಮಾಡಿದ್ರು ಮಾಡ್ಬೋದು ಅದನ್ನು. ನೋಡಿ, ಇವಾಗ ಆಗಿದೆ. ನಾನು ಈ ಗ್ಲಾಸಿನಲ್ಲಿ 3 ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. 1 ಗ್ಲಾಸು ಬಾಸುಮತಿ ರೈಸ್ ತಗೊಂಡಿದ್ದೀನಿ. ಇನ್ನೊಂದು ಮಾಮೂಲಿ ಜೀರಾ ರೈಸು 1 ಗ್ಲಾಸು, 2 ಗ್ಲಾಸು, 1 ಗ್ಲಾಸು ಬಾಸುಮತಿ ತಗೊಂಡಿದ್ದೀನಿ. ನಾನು ನಮ್ಮ ಮನೆಯಲ್ಲಿ ಇತ್ತು ಅಂತ ತಗೊಂಡೆ. ಮಾಮೂಲಿ ರೈಸಲ್ಲೂ ಮಾಡ್ಬೋದು, ಏನು ಅದೇ ಬೇಕಂತ ಏನಿಲ್ಲ. ಒಂದಕ್ಕೆ 2 ಗ್ಲಾಸ್ ಹಾಕಬೇಕು. ಇದು ತೆಂಗಿನ ಹಾಲು ಹಾಕ್ತಿರೋದು. ಅಕಸ್ಮಾತ್ ತೆಂಗಿನ ಹಾಲು ಇಲ್ಲ ಅಂದರೆ ನಾವು ಹಸುವಿನ ಹಾಲೇ ಹಾಕೋಬೋದು, ಏನು ತೊಂದರೆ ಇಲ್ಲ. 4 ಗ್ಲಾಸ್ ಹಾಕಿದ್ದೆ, 2 ಗ್ಲಾಸ್ಗೆ ಅನ್ವಯ ಆಗುತ್ತೆ. ನಾನು ಇವಾಗ ತುಪ್ಪದ ಪಾತ್ರೆಗೆ 2 ಗ್ಲಾಸು ಬಿಸಿ ನೀರು ಹಾಕೊಂಡಿದ್ದೀನಿ. ನಾವು ಹಿಂಗೆ ಸೋಸ್ಕೊಳ್ಳೋಣ, ಯಾಕಂದರೆ ಅದರಲ್ಲಿ ತುಪ್ಪದಲ್ಲಿ ನಾವು ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ತುಪ್ಪದ ಪೌಡ್ರು, ಹಂಗಾಗಿ ಅದು ಯಾವುದು ಬೀಳಬಾರ್ದು. ನೋಡಿ, ಈ ಥರ ಸೋಸ್ಕೊಬಿಟ್ರೆ ಇದು ಹುಳಿಯುತ್ತೆ. ಇವಾಗ ನಾನು ಉಪ್ಪೆಲ್ಲ ಹಾಕಿದ್ದೀನಲ್ಲ, ಒಂದು ಕುದಿ ಬರಲಿ. ನಾವು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಈ ಥರ ನೀರೇನು ಇಲ್ಲ, ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕುಕ್ಕರ್ ಒಲೆ ಮೇಲೆ ಇಡುವಾಗ ನಾನು ತೊಳೆದಿಟ್ಟಿದ್ದೀನಿ. ಇದೊಂದು ಮಳ್ಳು ಬಂದಮೇಲೆ ಉಪ್ಪನ್ನ ನೋಡಿಬಿಟ್ಟು ನಾವು ಅಕ್ಕಿನ ಹಾಕೊಳ್ಳೋಣ. ನೋಡಿ, ಮಳ್ತಾ ಇದೆ, ಒಳ್ಳೆ ಗಟ್ಟಿಗೆ ಸಾಂಬಾರ್ ಥರ ಇದೆ. ಅಲ್ಲಿ ಬಿಸಾಕೊಳ್ಳೋಣ. ನೋಡಿ, ಇವಾಗ ಬೇಕಾದ್ರೆ ನಿಮಗೆ ಸಾಲ್ಟು ಏನಾದರೂ ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ. ನಂದು ಕಮ್ಮಿ ಇತ್ತು, ಸ್ವಲ್ಪ ಹಾಕಿದ್ದೀನಿ. ನೆಂದಿದೆ ಎಲ್ಲ ಅಕ್ಕಿ. ತೀರಾ ಮಕ್ಕಳು ಊಟ ಮಾಡೋ ಅಂಥ ಮನೆಯವರಾದರೆ 2 ಕೂಗನ್ನ ಕೂಗಿಸ್ಕೊಳ್ಳಿ. ಮಕ್ಕಳಿಲ್ಲ ದೊಡ್ಡವ್ರು ಅನ್ನೋ ಥರ ಆದರೆ ಒಂದೇ ಕೂಗು ಸಾಕು, ಯಾಕಂದರೆ ಅಕ್ಕಿ ನೆಂದಿರುತ್ತೆ. ghee rice ಉದುರಾಗಿದ್ದಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದರೆ ನೀವು ಏನಾದ್ರೂ ಕೂಟಾದರೂ ಮಾಡ್ಕೋಬೋದು, ಇಲ್ಲ ಮೊಸರು ಆದರೂ ಮಾಡ್ಕೋಬೋದು. ನಾನೇನು ಮಾಡ್ತಾ ಇಲ್ಲ ಇವಾಗ.
ತೆಂಗಿನಕಾಯಿ ಹಾಲಲ್ಲಿ ಏನು ನಾವು ಸೈಡ್ಸ್ ಮಾಡ್ಕೊಂಡಿಲ್ಲ ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಒಳ್ಳೆ ಚೆನ್ನಾಗಿರುತ್ತೆ. ಟೈಮ್ ಇರುವಾಗ ಮಾಡ್ಕೋಬೋದು, ಟೈಮಿನ ಅಭಾವ ಆದಾಗ ನೋಡಿ ಈ ಥರನ ನಾವು ಇದು ಮಾಡ್ಕೋಬೇಕಾಗತ್ತೆ. ನೋಡಿ ಮಾಡ್ತಿದೆ ಇವಾಗ ನಾನು. ಮಾಡ್ತೀನಿ ಇವಾಗ. ನೋಡಿ ಒಳ್ಳೆ ಪರಿಮಳ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ ಜಾಸ್ತಿ ನಾವು ಇದು ಮಾಡಬಾರ್ದು, ಇದು ಒಡೆದೋಗ್ಬಿಡತ್ತೆ. ಬಾಸುಮತಿ ರೈಸ್ ಹಾಕಿದ್ದೀನಲ್ಲ, ಹಾಗಾಗಿ ಒಡೆದೋಗುತ್ತೆ. ಒಂದು ಸ್ವಲ್ಪ ಲೈಟಾಗಿ ಅದು ಮಸಾಲೆ ಏನು ಮೇಲೆ ಮೇಲೆ ಇಲ್ಲ, ಒಂಚೂರು ಮಿಕ್ಸ್ ಮಾಡಿಬಿಟ್ಟು ಹಂಗೆ ಮುಚ್ಚಿಬಿಡೋಣ. ನೋಡಿ ನಾನು ಇವತ್ತು ನೋಡಿ ಆಗಿದೆ ಇವಾಗ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮ್ಗೆ ಬೇಕಾದರೆ ಚಟ್ನಿನ ಮೊಸರು ಏನು ಬೇಕಾದರೂ ಮಾಡ್ಕೊಳ್ಳಿ. ನಾನು ಹೀಗೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಈ ಥರನೇ ಮಾಡಿದ್ದೀನಿ. ನಾನು ವಡೆ ಮಾಡಿದ್ದೆ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ghee rice ಏನೇನು ಸೈಡ್ಸ್ ಇದ್ರೂ ಚೆನ್ನಾಗಿರುತ್ತೆ, ಸೈಡ್ಸ್ ಇಲ್ಲ ಅಂದರೂ ಚೆನ್ನಾಗಿರುತ್ತೆ. ನೀವು ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.